ಹೇಗಿದ್ದೀರಾ ಮಕ್ಕಳೇ? ಆರಾಮಿದ್ದೀರಾ? ಹಾಡ ಹಾಡ್ತೀರಾ? ಡ್ಯಾನ್ಸ್ ಮಾಡ್ತೀರಾ? ಮಾಡ್ತೀರಿ? ಓಕೆ, ಮಾಡೋಣ. ಅಜ್ಜಿ ಬಂದಾಳಟ್ಟಿಗೆ, ಅಜ್ಜಿ ಬಂದಾಳಟ್ಟಿಗೆ, ಕಾಲೆರಡು ಸೊಟ್ಟಗೆ, ಕಾಲೆರಡು ಸೊಟ್ಟಗೆ, ಸೊಂಟವಿಲ್ಲ ನೆಟ್ಟಗೆ, ಸೊಂಟವಿಲ್ಲ ನೆಟ್ಟಗೆ, ಕಟ್ಟೆ ಮೇಲೆ ಕೂಡಲು, ಎಲೆ ಅಡಿಕೆ ಕುಟ್ಟಲು, ಎಲೆ ಅಡಿಕೆ ಕುಟ್ಟಲು, ಅಜ್ಜ ಬಂದ ಆಗ, ಅಜ್ಜ ಬಂದ ಆಗ, ಅಜ್ಜಿಯನ್ನು ನೋಡಿದ, ಅಜ್ಜಿಯನ್ನು ನೋಡಿದ, ಅಜ್ಜಿಗೇನು ತೊಂದರೆ, ಅಜ್ಜಿಗೇನು ತೊಂದರೆ? ಅಜ್ಜಿ ಬಂದ ಅಟ್ಟಿಗೆ, ಕಾಲೆರಡು ಸೊಟ್ಟಗೆ, ಸೊಂಟವಿಲ್ಲ ನೆಟ್ಟಗೆ, ಸೊಂಟವಿಲ್ಲ ನೆಟ್ಟಗೆ. ಕಟ್ ಮಾಡಿದ.